ರೈತ ಬಂಧುಗಳೇ, ಒಂದು ಪ್ರಶ್ನೆ ಕೇಳ್ತೀನಿ. ಒಂದು ಎಕರೆ ಜಮೀನಿನಲ್ಲಿ ವರ್ಷ ಪೂರ್ತಿ ಬೆವರು ಸುರಿಸಿ, ರಾತ್ರಿ ಹಗಲು ದುಡ್ದು ಕೊನೆಗೆ ನಮ್ಮ ಕೈಗೆ ಬರೋದು ಎಷ್ಟು? ಕೆಲವೊಮ್ಮೆ ಸಾಲ, ಕೆಲವೊಮ್ಮೆ ನಷ್ಟ, ಇನ್ನು ಕೆಲವೊಮ್ಮೆ ದೇವರ ಮೇಲೆ ಭಾರ ಹಾಕಿ ಸುಮ್ನಾಗೋದು. ಇದೇ ತಾನೇ ನಮ್ಮ ಕಥೆ? ನಂಬೋಕಾಗ್ತಿಲ್ವಾ? ಆದ್ರೆ ಇದು ನಿಜ. ಒಂದೇ ಜಾಗ, ಆದ್ರೆ ಐದು ಆದಾಯದ ದಾರಿ. ಇದು ಕೇವಲ ಕನಸಲ್ಲ, ಇದುವೇ ಬಹುಪದರ ಕೃಷಿ. ಈ ಒಂದು ಯೋಜನೆ ನಿಮ್ಮ ಜೀವನವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಅಯ್ಯೋ, ಇದು ಯಾವುದೋ ಮ್ಯಾಜಿಕ್ ಅಲ್ಲ, ಇದು ಶುದ್ಧ ವಿಜ್ಞಾನ. ಇದು ಗಾಳಿಯಲ್ಲೇ ಕಟ್ಟಿದ ಕೋಟೆಯೂ ಅಲ್ಲ, ಇದೊಂದು ಪಕ್ಕಾ ಯೋಜನೆ. ನನ್ನ ಜೊತೆ ಪೂರ್ತಿಯಾಗಿ ಇರಿ. ಇದರ ಸಂಪೂರ್ಣ ಪ್ಲಾನ್, ಖರ್ಚು ವೆಚ್ಚದ ಲೆಕ್ಕಾಚಾರ ಮತ್ತು ಎಲ್ಲಿ ಎಡವಬಾರದು ಅನ್ನೋದನ್ನು ವಿವರವಾಗಿ ತೋರಿಸ್ತೀನಿ. ಸರಿ, ಹಾಗಾದ್ರೆ ಈ ಹೊಸ ಪಯಣವನ್ನು ಒಟ್ಟಿಗೆ ಶುರು ಮಾಡೋಣವಾ? ಮೊದಲು ಈ ಐದು ಪದರಗಳ ಮ್ಯಾಜಿಕ್ ಪ್ಲಾನ್ ಅಂದ್ರೆ ಏನು ಅಂತ ನೋಡೋಣ. ಆಮೇಲೆ
ಮೊದಲು ಇದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಭೂಮಿ ಅಂದರೆ ಬರೀ ನೆಲ ಅಷ್ಟೇ ಅಲ್ಲ, ಅದರ ಮೇಲಿರೋ ಆಕಾಶದವರೆಗಿನ ಇಡೀ ಜಾಗ. ಒಂದು ಕಾಡನ್ನ ನೆನ್ಪ್ಮಾಡ್ಕೊಳ್ಳಿ. ಅಲ್ಲಿ ಎತ್ತರದ ಮರ ಇರುತ್ತೆ, ಅದರ ನೆರಳಲ್ಲಿ ಚಿಕ್ಕ ಗಿಡಗಳು, ಪೊದೆಗಳು, ಹೀಗೆ ಎಲ್ಲವೂ ಒಂದಕ್ಕೊಂದು ಜಗಳ ಮಾಡದೆ ಒಟ್ಟಿಗೆ ಬೆಳೀತಾವೆ. ಅದೇ ಸೀಕ್ರೆಟ್ನ ನಾವು ನಮ್ಮ ಹೊಲದಲ್ಲಿ ಅಳವಡಿಸೋದು.
ಇಲ್ನೋಡಿ, ಪ್ರತಿಯೊಂದು ಗಿಡಕ್ಕೂ ಅದರದೇ ಆದ ಒಂದು ಜಾಗ, ಒಂದು ಮನೆ ಇದ್ದ ಹಾಗೆ. ತೆಂಗು ನೇರವಾಗಿ ಆಕಾಶಕ್ಕೆ ಹೋದ್ರೆ ಅದ್ರ ಕೆಳಗೆ ಅಡಿಕೆ ಜಾಗ ಮಾಡ್ಕೊಳ್ಳುತ್ತೆ. ಅಡಿಕೆ ಮರಕ್ಕೆ ಕಾಳ್ಮೆಣ್ಸಿನ ಬಳ್ಳಿ ಹಬ್ಕೊಂಡು ಬಿಡುತ್ತೆ. ಇವುಗಳ ನಡುವೆ ಸಿಗೋ ಜಾಗದಲ್ಲಿ ಬಾಳೆ ಮತ್ತು ಖಾಲಿ ಉಳಿದ ನೆಲದ ಮೇಲೆ ತರಕಾರಿಗಳು. ಅದ್ಭುತ ಅಲ್ವಾ? ಒಂದೇ ಜಾಗದಲ್ಲಿ ಐದು ಬೆಳೆ. ಇದೇ ಐದು ಪದರದ ಕೃಷಿ. ಈ ಸ್ಲೈಡಲ್ಲಿರೋ ಅಂತರದ ಲೆಕ್ಕ ಇದೆಯಲ್ಲ, ಇದೇ ಈ ಯೋಜನೆಯ ಗೆಲುವಿನ ಸೂತ್ರ. ಯಾಕೆ ಗೊತ್ತಾ? ಸರಿಯಾದ ಅಂತರ ಕೊಟ್ಟಾಗ ಪ್ರತಿಯೊಂದು ಗಿಡವೂ ಯಾವುದೇ ಪೈಪೋಟಿ ಇಲ್ಲದೆ ತನಗೆ ಬೇಕಾದ ಸೂರ್ಯನ ಬೆಳಕು, ನೀರು ಮತ್ತು ಪೋಷಕಾಂಶಗಳನ್ನ ಪಡೆದು ಹುಲುಸಾಗಿ ಬೆಳೆಯುತ್ತೆ. ಈಗ ಒಂದು ಮಜಾವಾದ ವಿಷಯ ಹೇಳ್ತೇನಿ. ಅದೇ ಬೆಳಕು ನೆರಳಿನ ಆಟ. ತೆಂಗು ತನಗೆ ಬೇಕಾದ ಪೂರ್ತಿ ಸೂರ್ಯನ ಬೆಳಕನ್ನು ತಗೊಂಡ್ರೆ ಅದು ಕೊಡುವ ಹದವಾದ ನೆರಳು ಅಡಿಕೆಗೆ ಪ್ರಾಣ. ಅಡಿಕೆಯ ನೆರಳಲ್ಲಿ ಕಾಳುಮೆಣಸು ಖುಷಿಯಿಂದ ಬೆಳೆಯುತ್ತೆ. ಇನ್ನು ಸಾಲುಗಳ ನಡುವೆ ಬೀಳೋ ನೇರ ಬಿಸಿಲಲ್ಲಿ ಬಾಳೆ ನಳನಳಸುತ್ತೆ. ನೋಡಿ, ಇದು ಪ್ರಕೃತಿಯ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್. ನಾವು ಪ್ರಕೃತಿಯ ಜೊತೆ ಕೈಜೋಡಿಸಿದ್ರೆ ಭೂಮಿ ತಾಯಿ ನಮ್ಮನ್ನ ಯಾವತ್ತೂ ಕೈಬಿಡಲ್ಲ.
ಸಾಂಪ್ರದಾಯಿಕ ಕೃಷಿಯಲ್ಲಿರೋ ಅತಿ ದೊಡ್ಡ ಸಮಸ್ಯೆ ಏನು ಹೇಳಿ? ವರ್ಷಕ್ಕೊಮ್ಮೆ ಬೆಳೆ, ವರ್ಷಕ್ಕೊಮ್ಮೆ ದುಡ್ಡು, ಉಳಿದ ತಿಂಗಳು ಕೈ ಖಾಲಿ. ಆದ್ರೆ ಈ ಐದು ಪದರದ ಕೃಷಿ ಪದ್ಧತಿಯಲ್ಲಿ ವರ್ಷದ ಪ್ರತಿ ತಿಂಗಳು, ಹೌದು, ನೀವು ಕೇಳಿದ್ದು ಸರಿ, ಪ್ರತಿ ತಿಂಗಳು ನಿಮ್ಮ ಜೇಬಿಗೆ ಹಣ ಬರ್ತಾನೆ ಇರುತ್ತೆ. ನಿಮ್ಮ ಹೊಲ ಒಂದು ಎಟಿಎಂ ತರ ಕೆಲಸ ಮಾಡುತ್ತೆ.
ನೋಡಿದ್ರಲ್ವಾ? ವರ್ಷದ ಶುರುವಲ್ಲಿ ತರಕಾರಿಗಳು ಮತ್ತೆ ಬಾಳೆ ನಮ್ಮ ಕೈ ಹಿಡಿದ್ರೆ, ಮಧ್ಯದಲ್ಲಿ ತೆಂಗು, ಆಮೇಲೆ ಕಾಳುಮೆಣಸು, ವರ್ಷದ ಕೊನೆಗೆ ಅಡಿಕೆ ಬಂಪರ್ ಆದಾಯ ಕೊಡುತ್ತೆ. ಹೀಗೆ ಪ್ರತಿ ತಿಂಗ್ಳೂ ನಿಮ್ಮ ಕೈಯಲ್ಲಿ ದುಡ್ಡಿರುತ್ತೆ. ಇದರಿಂದ ಮಕ್ಕಳ ಸ್ಕೂಲ್ ಫೀಸ್, ಮನೆ ಖರ್ಚು ಅಷ್ಟೇ ಅಲ್ಲ, ಭವಿಷ್ಯಕ್ಕಾಗಿ ಒಂದಿಷ್ಟು ಹಣ ಉಳಿತಾಯ ಮಾಡೋಕೂ ಸಾಧ್ಯವಾಗುತ್ತೆ. ಈ ಸ್ಲೈಡ್ ಎಲ್ಲವನ್ನೂ ಸ್ಪಷ್ಟವಾಗಿ ತೋರಿಸುತ್ತೆ. ಒಂದೇ ಬೆಳೆಯನ್ನು ನಂಬಿಕೊಂಡ್ರೆ ನಮ್ಮ ಆದಾಯದ ಗ್ರಾಫ್ ಏರಿಳಿತ ಕಾಣುತ್ತೆ. ಆದರೆ ಐದು ಪದರದ ಕೃಷಿಯಲ್ಲಿ ಆದಾಯ ಅನ್ನೋದು ವರ್ಷವಿಡೀ ಒಂದು ಸ್ಥಿರವಾದ ಮತ್ತು ನಿರಂತರವಾದ ಸಂಬಳದ ಹಾಗೆ ಇರುತ್ತೆ. ಅಯ್ಯೋ, ಐದು ಬೆಳೆ ಅಂದ್ರೆ ಐದು ಪಟ್ಟು ಕೆಲ್ಸ, ನೀರು, ಗೊಬ್ಬರ ಬೇಕಲ್ವಾ ಅಂತ ನೀವು ಯೋಚನೆ ಮಾಡ್ತಿದ್ರೆ ಸ್ವಲ್ಪ ನಿಲ್ಲಿ. ಖಂಡಿತ ಇಲ್ಲ. ಇಲ್ಲೇ ಇರೋದು ಈ ಪದ್ಧತಿಯ ಅತಿದೊಡ್ಡ ಪ್ಲಸ್ ಪಾಯಿಂಟ್. ಅದ್ ಹೇಗ್ ಸಾಧ್ಯ ಅಂತೀರಾ? ಬನ್ನಿ ನೋಡೋಣ. ಇದೊಂದು ಅದ್ಭುತವಾದ ನೈಸರ್ಗಿಕ ವಿಜ್ಞಾನ ನೋಡಿ. ತೆಂಗಿನ ಬೇರುಗಳು ಭೂಮಿಯ ಆಳಕ್ಕೆ ಇಳಿದು ನೀರು ತಗೊಂಡ್ರೆ, ಅಡಿಕೆ, ಬಾಳೆ ಮತ್ತು ತರಕಾರಿಗಳ ಬೇರುಗಳು ಮೇಲಿನ ಪದರಗಳಿಂದ ನೀರನ್ನು ಬಳಸಿಕೊಳ್ಳುತ್ತವೆ. ಅಂದ್ರೆ ಒಂದೇ ಹನಿ ನೀರು ಕೂಡ ವ್ಯರ್ಥ ಆಗಲ್ಲ ಮತ್ತು ಗಿಡಗಳ ನಡುವೆ ನೀರಿಗಾಗಿ ಕಿತ್ತಾಟವೇ ಇರೋದಿಲ್ಲ. ನೀವು ಒಂದೇ ಒಂದು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅಳವಡಿಸಿದ್ರೆ ಸಾಕು, ಅದು ಐದೂ ಬೆಳೆಗಳಿಗೆ ನೀರುಣಿಸುತ್ತೆ. ಅಷ್ಟೇ ಅಲ್ಲ, ತೆಂಗಿನ ಮರದಿಂದ ಉದುರಿದ ಗರಿಗಳಿದೆಯಲ್ಲ, ಅವು ನೆಲಕ್ಕೆ ಹೊದಿಕೆಯಾಗಿ ತೇವಾಂಶವನ್ನ ಕಾಪಾಡ್ತವೆ ಮತ್ತು ಕೊಳೆತು ತರಕಾರಿಗಳಿಗೆ ನೈಸರ್ಗಿಕ ಗೊಬ್ಬರವಾಗ್ತವೆ. ಅಂದ್ರೆ ಒಂದು ಬೆಳೆಯ ಕಸ ಇನ್ನೊಂದು ಬೆಳೆಗೆ ರಸ. ಸ್ನೇಹಿತರೆ, ಈಗ ನಾನು ಹೇಳೋ ವಿಷಯವನ್ನ ಸ್ವಲ್ಪ ಗಮನವಿಟ್ಟು ಕೇಳಿ. ಈ ಪದ್ಧತಿ ಎಷ್ಟೇ ಅದ್ಭುತವಾಗಿದ್ರೂ ನಾವು ಮಾಡೋ ಕೆಲವು ಸಣ್ಣ ತಪ್ಪುಗಳಿಂದ ಆದಾಯದ ಬದಲು ನಷ್ಟವಾಗಬಹುದು. ಹಾಗಾಗಿ ನಾನು ಹೇಳೋ ಈ ತಪ್ಪುಗಳನ್ನ ಎಂದಿಗೂ ಮಾಡಬೇಡಿ. ಹೆಚ್ಚು ಗಿಡ ನೆಟ್ರೆ ಹೆಚ್ಚು ಆದಾಯ ಅನ್ನೋದು ಒಂದು ದೊಡ್ಡ ಭ್ರಮೆ. ಗಿಡಗಳನ್ನು ಒತ್ತೊತ್ತಾಗೆ ನೆಟ್ರೆ ಅವುಗಳಿಗೆ ಸರಿಯಾಗಿ ಬೆಳಕು, ಗಾಳಿ ಸಿಗದೆ ರೋಗಗಳು ಹೆಚ್ಚಾಗಿ ಇಳುವರಿ ಸಂಪೂರ್ಣವಾಗಿ ಕುಸಿದು ಹೋಗ್ತದೆ. ದುರಾಸೆ ಪಡದೆ ಸರಿಯಾದ ಅಂತರ ಕಾಯ್ದುಕೊಳ್ಳೋದು ಅತಿ ಮುಖ್ಯ. ಇನ್ನು ಕೆಲವು ತಪ್ಪುಗಳನ್ನ ಗಮನವಿಟ್ಟು ಕೇಳಿ. ಮೊದಲನೇದು, ಬಿಸಿಲು ಬೇಕಾದ ಬೆಳೆಯನ್ನ ನೆರಳಲ್ಲಿ ನೆಡಬಾರ್ದು. ಎರಡನೇದು, ಪ್ರತಿ ಬೆಳೆಗೆ ಅದರದ್ದೇ ಆದ ಪೋಷಣೆ ಬೇಕು, ಎಲ್ಲದಕ್ಕೂ ಒಂದೇ ಗೊಬ್ಬರ ಹಾಕ್ಬಾರ್ದು. ಮೂರನೇದು, ನೀರು ಅತಿಯಾದಾರೂ ಕಷ್ಟ, ಕಡಿಮೆಯಾದಾರೂ ನಷ್ಟ. ಕೊನೆಯದಾಗಿ, ರೋಗದ ಲಕ್ಷಣ ಕಂಡ ತಕ್ಷಣವೇ ಕ್ರಮ ಕೈಗೊಳ್ಬೇಕು. ಇಲ್ಲದಿದ್ರೆ ನೋಡ್ನೋಡ್ತಿದ್ದಂತೆ ಎಲ್ಲಾ ಗಿಡಗಳಿಗೂ ಹರಡ್ಬಿಡುತ್ತೆ. ಸರಿ, ಇಷ್ಟೆಲ್ಲ ಆಯ್ತು. ಈಗ ಬರುತ್ತೆ ಎಲ್ಲರಿಗಿಂತ ಮುಖ್ಯವಾದ ಪ್ರಶ್ನೆ. ಇಷ್ಟೆಲ್ಲ ಮಾಡಿದ ಮೇಲೆ ಎಲ್ಲ ಖರ್ಚು ಕಳೆದು ನಿಜವಾಗಿ ನಮ್ಮ ಕೈಗೆ ಎಷ್ಟು ಉಳಿಯುತ್ತೆ? ಬನ್ನಿ, ಒಂದು ಪ್ರಾಮಾಣಿಕ ಮತ್ತು ಪಕ್ಕಾ ಲೆಕ್ಕಾಚಾರವನ್ನು ನೋಡೋಣ. ಈ ಸಂಖ್ಯೆಗಳನ್ನ ನೀವೇ ಒಮ್ಮೆ ನೋಡಿ. ಒಂದೇ ಒಂದು ಎಕರೆ ಭೂಮಿಯಲ್ಲಿ ಸಾಂಪ್ರದಾಯಿಕ ಪದ್ಧತಿಗಿಂತ ಆರಿಂದ ಹನ್ನೆರಡು ಪಟ್ಟು ಹೆಚ್ಚು ನಿವ್ವಳ ಲಾಭ. ಹೌದು, ಆರಂಭದಲ್ಲಿ ಹೂಡಿಕೆ ಸ್ವಲ್ಪ ಹೆಚ್ಚಿರಬಹುದು. ಆದ್ರೆ ಆರನೇ ವರ್ಷದಿಂದ ನೀವು ತಿಂಗಳಿಗೆ ಸರಾಸರಿ ಹದಿನೈದು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿವರೆಗೆ ಗಳಿಸಬಹುದು. ಇದು ನಿಮ್ಮ ಕುಟುಂಬಕ್ಕೊಂದು ಗೌರವಯುತ ಜೀವನ ಮತ್ತು ಆರ್ಥಿಕ ಭದ್ರತೆಯನ್ನು ನೀಡುತ್ತದೆ.
ಈ ಪದ್ಧತಿಯ ಅತಿದೊಡ್ಡ ಲಾಭವೆಂದರೆ ಸುರಕ್ಷತೆ. ಒಂದು ವೇಳೆ ಅಡಿಕೆ ಬೆಲೆ ಕುಸಿದರೆ ಚಿಂತೆ ಇಲ್ಲ, ನಿಮ್ಗೆ ತೆಂಗು, ಕಾಳುಮೆಣಸು, ಬಾಳೆ ಆದಾಯ ಕೊಡ್ತದೆ. ಒಂದು ಬೆಳೆಗೆ ರೋಗ ಬಂದ್ರೆ ಉಳಿದ ನಾಲ್ಕು ಬೆಳೆಗಳು ನಿಮ್ಮನ್ನು ಕಾಪಾಡುತ್ತವೆ. ಇದಕ್ಕಿಂತ ದೊಡ್ಡ ಭದ್ರತೆ ಮತ್ತು ಮನಸ್ಸಿಗೆ ನೆಮ್ಮದಿ ಬೇಕೇ? ರೈತ ಬಂಧುಗಳೇ, ನಮ್ಮ ಅಪ್ಪ ತಾತಂದರಿಗೆ ಜಮೀನು ದೇವರಾಗಿತ್ತು. ಅದು ನಮ್ಗೆ ಸಮಸ್ಯೆ ಆಗ್ಬಾರ್ದು. ಒಂದು ಎಕರೆ ಜಮೀನಿದೆ ಅಂತ ಕೊರಗಬೇಡಿ. ಅದರಲ್ಲಿ ಬುದ್ಧಿವಂತಿಕೆಯಿಂದ ಬೆಳೆ ಬೆಳೆದ್ರೆ ಅದು ನಿಮ್ಮನ್ನು ಲಕ್ಷಾಧಿಪತಿಯನ್ನಾಗಿ ಮಾಡಬಲ್ಲದು. ಮಣ್ಣನ್ನು ನಂಬಿ ಸರಿಯಾದ ಯೋಜನೆ ಮಾಡಿ. ಈ ಯೋಜನೆಯ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಏನೇ ಪ್ರಶ್ನೆಗಳಿದ್ದರೂ, ಅನುಮಾನಗಳಿದ್ದರೂ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಕೇಳಿ. ನಿಮ್ಮ ಪಯಣದಲ್ಲಿ ನಿಮಗೆ ಸಹಾಯ ಮಾಡಲು ಮತ್ತು ನಿಮ್ಮಿಂದ ಕಲಿಯಲು ನಾವು ಉತ್ಸುಕರಾಗಿದ್ದೇವೆ. ನಾವು ಹಂಚಿಕೊಂಡ ಈ ವಿಶ್ಲೇಷಣೆ ಒಬ್ಬ ರೈತನ ಬದುಕಿನಲ್ಲಾದರೂ ಸಣ್ಣ ಬದಲಾವಣೆ ತಂದರೆ ನಮ್ಮ ಪ್ರಯತ್ನ ಸಾರ್ಥಕ. ಈ ಮಾಹಿತಿಯು ಪ್ರತಿಯೊಬ್ಬ ರೈತನಿಗೂ ತಲುಪುವಂತೆ ಮಾಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.